ನಾಡಿನಾದ್ಯಂತ ವಚನಗಳ ಮೂಲಕ ಹರಡಿಸಿದವರು ಅಡವಿ ಸಿದ್ದೇಶ್ವರ ಶಿವಯೋಗಿಗಳವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕು. ಆ ಭವ್ಯ ಪರಂಪರೆ ಸುಮಾರು ಮೂರು ನೂರ ಸುಮಾರು ಮೂರು ನೂರ ಅರವತ್ತ್ ಮೂರು ಕಡೆ ನಮ್ಮ ಅಡವಿ ಸಿದ್ದೇಶ್ವರರ ಮಠಗಳನ್ನ ಸ್ಥಾಪನೆ ಮಾಡುವ ಮೂಲಕ ಅಲ್ಲೆಲ್ಲ ಕನ್ನಡದ ಶರಣರ ವಚನಗಳನ್ನ ಪರಮ ಪೂಜ್ಯ ಶಿವಯೋಗಿಗಳವರು ಪಸರಿಸ್ತಾರೆ. ಈ ಎಲ್ಲವನ್ನ ಅರಿತುಕೊಂಡೇನೆ ಅಂಕಲಗಿ ಅಡವಿ ಸಿದ್ದೇಶ್ವರ ಮಠಕ್ಕೆ ಸಂಸ್ಥಾನ ಮಠ ಅಂತಕ್ಕಂಥ ಬಿರುದು ಬಂದದ, ಅದನ್ನು ಪುಟ್ಟೆಯಜ್ಜರು ಬರೀತಾರ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದ. ಕಾರಣ, ವಚನ ಸಾಹಿತ್ಯದ ಜೊತೆ ಜೊತೆಗೇನೆ ಕನ್ನಡದ ಕಂಪನ್ನ ನಾಡಿನ ಎಲ್ಲೆಡೆಯಲ್ಲಿ ಬಿತ್ತರಿಸಿರ್ತಕ್ಕಂಥವ್ರು ನಮ್ಮ ಅಡವಿ ಸಿದ್ದೇಶ್ವರ ಶಿವಯೋಗಿಗಳವರು. ಅದಾದ ಬಳಿಕ ಸಿದ್ದರಾಮ ಶಿವಯೋಗಿಗಳವರು, ಅಲ್ಲಿಂದ ಹಂಗೆ ಪರಂಪರೆ ಬರುತ್ತೆ. ಲಿಂಗಕ್ಕೆ ಸಿದ್ದರಾಮ ಮಹಾಸ್ವಾಮಿಗಳವರು ಹಲವಾರು ಪುಸ್ತಕಗಳನ್ನ ಸಾರಸ್ವತ ಲೋಕಕ್ಕೆ ನೀಡ್ತಾರೆ, ಕನ್ನಡದ ಲೋಕಕ್ಕೆ ನೀಡ್ತಾರೆ. ಅವರು ಕಾಶಿಯ ಬಹಳ ದೊಡ್ಡ ಪಂಡಿತರೇ ಇರ್ತಾರೆ. ಹಾಗೆ ಕನ್ನಡದ ಬಗ್ಗೆನೂ ಕೂಡ ಬಹಳ ದೊಡ್ಡ ಪ್ರೇಮ ಇರ್ತದ. ಇಂತಹ ಕನ್ನಡದ ಕಲಿಗಳ ನಾಡಿನೊಳಗಡೆ ಏಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ, ತಾಲೂಕಾ ಘಟಕದ ಏಳನೇ ಸಾಹಿತ್ಯ ಸಮ್ಮೇಳನ ಆಚರಣೆ ಮಾಡ್ತಿರ್ತಕ್ಕಂಥದ್ದು ಬಹಳಷ್ಟು ಹೆಮ್ಮೆಯ ವಿಚಾರ. ನಮ್ಮ ಬಾವಿಕಟ್ಟಿ ಗುರುಗಳವರು ಬಹಳಷ್ಟು ಅದ್ಭುತ ಬರಹಗಾರರವರು, ಹಲವಾರು ವಿಚಾರಗಳನ್ನ ಅಡವಿ ಸಿದ್ದೇಶ್ವರರ ಮೇಲೆ ಹಲವಾರು ಗೀತೆಗಳನ್ನ ಬರೆದಿದ್ದಾರೆ. ಆ ಹಲವು ಗೀತೆಗಳನ್ನ ನಮ್ಮ ಕುಂದರ್ಗಿಯ ಅಡವಿ ಸಿದ್ದೇಶ್ವರ ಭಕ್ತಿಗೀತೆ ಒಳಗಡೆ ಅವರ ಎರಡು ಮೂರು ಹಾಡುಗಳನ್ನ ತೆಗೆದುಕೊಂಡು ನಾವು ಆಲ್ರೆಡಿ ನಾವು ಈಗಾಗಲೇ ಅದನ್ನ ಧ್ವನಿ ಸುರುಳಿ ಮಾಡಿ ಬಿಡುಗಡೆಗೊಳಿಸಿದ್ದೇವೆ. ಇದೆಲ್ಲದರ ಉದ್ದೇಶ ಏನು ಅಂದ್ರೆ, ಈ ನಾಡಿನೊಳಗಡೆ ಬಹಳ ಜನ ಕವಿಗಳಿದ್ದಾರೆ. ಏನಾಗೈತಿ ನಮ್ಮ ಕುಂದರ್ನಾಡು ಅಂತಂದ್ರೆ, ಬಹಳ ಬೇಸರದ ಸಂಗತಿ ಹೇಳಬೇಕು ಅಂತಂದ್ರೆ, ಬಹಳ ದೊಡ್ಡ ಕಲಾಕಾರರಿದ್ದಾರೆ, ಬಹಳ ದೊಡ್ಡ ಕವಿಗಳಿದ್ದಾರೆ, ಬಹಳ ದೊಡ್ಡ ಬರಹಗಾರರಿದ್ದಾರೆ, ಬಹಳ ದೊಡ್ಡ ಚಿತ್ರಕಲಾ ಉದ್ಯಮಿಗಳಿದ್ದಾರೆ, ಬಹಳ ದೊಡ್ಡ ದೊಡ್ಡ ಜಮೀನ್ದಾರರು ಕೂಡ ಈ ನಾಡಿನೊಳಗಡೆ ಇದ್ದಾರೆ. ಆದ್ರೆ ಏನಾಗೈತಿ ಅಂತಂತಂದ್ರೆ, ಬಹಳ ಜನ ಕಲಾವಿದರನ್ನ ಹಾಗೂ ಕವಿಗಳನ್ನ ಗುರುತಿಸದೇ ಇರ್ತಕ್ಕಂಥದ್ದು ಬಹಳ ದೊಡ್ಡ ವಿಪರ್ಯಾಸ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ಕುಂದರ ನಾಡಿನ ಪರವಾಗಿ ಈ ಮಾತನ್ನ ನಾನು ಹೇಳಲಿಕ್ಕೆ ಸರ್ ಆಮೇಲೆ ಕೊಡ್ರ ಹೊಟ್ರನ್ ಓ ಗುರುಗಳ, ಆಮೇಲೆ ಮೊದಲ ಸ್ಟಾ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದಾಗಿಂದ ಮಾತಾ ನಿಲ್ಸವಲ್ರಿ ಇವರು. ನಾವು ಬಂದಾಗಿಂದ ನೋಡ್ಕೊಂಡ್ ನಿಂತೀನಿ, ಈ ಗಪ್ ಹಾಕಿರಿ, ಆ ಗಪ್ ಹಾಕಿರಿ, ಈ ಗಪ್ ಹಾಕಿರಿ, ಆ ಗಪ್ ಹಾಕಿರಿ, ಅದ್ ಏನಾರ ಮಾತಾಡ್ತೀರ ಅಂತ ತಿಳಿವಲ್ತಾಗೈತಿ. ಬಂದಾಗಿಂದ ಕೊಯ್ಯ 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 ಶುರು ಮಾಡಿ ನೀವ್ ಎಲ್ಲಾರ ಗಪ್ ಕುಂದಿರ್ತೀರಿ ಹೇಳ್ರಿ ಜನರು. ನೀವು ಮದ್ವಿ ಮನ್ಯಾಗ ಹೋಗಿ ಕೂತ್ರು ಅಂತಂತಂದ್ರೆ ನಾವು ಅವ್ರ ಜೊತೆ ಹಂಗೆ ಒಂದು ಆಧ್ಯಾತ್ಮಿಕ ವಾದ ಮಾಡಾಕತ್ತೀವಿ ಅಂತಂದ್ರೆ ಮುರುಗೋಡ ಅಜ್ಜರು ನಿರ್ಣಾಯಕರಾಗಿರ್ತಿದ್ರು. ಇವರು ಮತ್ತೆ ಪ್ರೇಮಕ್ಕ ಅಂಗಡಿ ಅವ್ರದ್ದು ಇವ್ರದೊಂದು ಪಾರ್ಟಿ, ನಾವ್ ಒಬ್ಬ ಇರ್ತಿದ್ದೆ ನಮ್ಮ ಕುಂದರ್ನಾಡಿನ ಪರವಾಗಿ ಅಟ್ಟ. ಅವ್ರು ನಮ್ಮ ಕುಂದರ್ನಾಡಿಗೆ ಏನೇನ್ ಅನ್ಬೇಕು ಎಲ್ಲ ಅಂತಿದ್ರು. ಅವ್ರು ನಿಮ್ ಕಡೆ ಸಾಹಿತ್ಯದ ಬಗ್ಗೆ ಕಾಳಜಿ ಇಲ್ಲ, ನಿಮ್ ಕಡೆ ಸಂಸ್ಕಾರ ಇಲ್ಲ, ಹಾಂಗಿಲ್ಲ, ಹೊರಟ ಪರಟ ಅಂತ ಎಲ್ಲ ಅಂತಿದ್ರು. ನಾ ಅದನ್ನ ವಿಚಾರ ಮಾಡಿದ್ದೆ, ಎಲ್ಲಿ ಅವ್ರು ಮಾತಾಡ್ಬೇಕ್ರ ಆ ಮಾತು ಅಂತಾರ ಅಂತ ಮಾಡಿದ್ದೆ. ವಿಚಾರ ಮಾಡ್ರೆ ನಮ್ಮ ಕುಂದರ್ನಾಡ ಎಷ್ಟ್ ಹದುಳ ಐತಿ ಅಂತಂದ್ರೆ, ಯಾರು ನಮಗ ಒರಟಂತಿದ್ರು ಅವರೇ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಕುಂದರ್ನಾಡ್ಯಾಗ ಮಾಡಿದ್ರೆ ಚಲೋ ಆಗಿತ್ತಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಅಂತಂದ್ರೆ ನಮ್ಮ ಕುಂದರನಾಡಿನ ಸಂಘಟನೆಯ ಶಕ್ತಿ ಎಷ್ಟಿರ್ಬೇಕು ಅಂತ ನಾವು ವಿಚಾರ ಮಾಡ್ಬೇಕಾಗ್ತದ.
ದೊಡ್ಡ ದೊಡ್ಡ ಸಾಹಿತಿಗಳು ಬಂದಾರ, ದೊಡ್ಡ ದೊಡ್ಡ ಅನುಭಾವಿಗಳು ಬಂದಾರ, ಇನ್ನೆಲ್ಲ ಕವಿಗೋಷ್ಠಿ ನಡೀತದ, ಮತ್ತೊಂದು ನಡೀತದ, ಮಗದೊಂದು ನಡೀತದ. ನೀವು ಹಿಂಗ ಮಾತಾಡ್ಕೊಂಡು ಕುತ್ಕೊಂಡ್ರಿ ಅಂತಂತಂದ್ರ ಊರಿಗೆ ಹೋದ ತಕ್ಷಣ ಕೇಳ್ತಾರೆ, ಎಲ್ಲಿಗೆ ಹೋಗಿದ್ದೀಪ್ಪ ಅಂತೇಳಿ. ಅಂಕಲಿಗೆ ಹೋಗಿದ್ದೆ. ಯಾಕೆ ಹೋಗಿದ್ದಿ? ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದಿ. ಏನಕ್ಕೆ ಕೇಳಿದೆ? ಯಾವ ಯಾವ್ಯಾವ ದೊಡ್ಡ ದೊಡ್ಡ ಬಂದಿದ್ವಪ್ಪ, ಏನೇನೋ ಹೇಳೋದು ನಮಗೆ ಎಲ್ಲಿ ತಿಳಿತೈತಿ ಅನ್ನೋ ಮಾತಲ್ಲ. ನಿಮ್ಕಿನ್ನ ಭಾರಿ ಶಾಣೆ ಇರ್ತಾರೆ. ಇಲ್ಲೇನದ ಇಲ್ಲಿ ಇಲ್ಲಿ ಮೂರ್ನಾಲ್ಕು ಮಂದಿ ಮೊಬೈಲ್ ಹಿಡ್ಕೊಂಡಿರ್ತಾವಲ್ಲ ಇವು, ಎಲ್ಲ ಜಗತ್ತಿನಾದ್ಯಂತ ಅವು ಲೈವ್ ಇಟ್ಟಾವ, ಅಲ್ಲಿ ಅಲ್ಲೆಲ್ಲ ನೋಡ್ತಿರ್ತಾರೆ. ನಿಮ್ಮ ಮನ್ಯಾಗಿನ ಮಕ್ಕಳು ನೋಡಿರ್ತಾವ, ಅಲ್ಲಿ ಎಷ್ಟು ಚಂದ ಮಾತಾಡಿದ್ರೆ ನಮ್ಮಪ್ಪ ಇಲ್ಲೇನೋ ಹೇಳಲೇ ಇಲ್ಲಲ್ಲ ಅಂತ ವಿಚಾರ ಮಾಡ್ತಾವ. ಅದಕ್ಕೆ ನೀವು ಇಲ್ಲಿ ಬಂದಿರಿ ಅಂದ್ಬಳಿಕ ಸ್ವಲ್ಪ ಶಾಂತ ರೀತಿಯಿಂದ ಕುತ್ಕೋರಿ. ಓದಲ್ಲಿ ಬಂದಲ್ಲಿ ಸಭಾ ಕಾರ್ಯಕ್ರಮದ ಗೌರವ ಕಾಪಾಡೋದಿರ್ತತಿ. ಕುತ್ಕೊಳ್ಬೇಕು, ಚಲೋತ್ನೆ ಕೇಳಬೇಕು. ಇಷ್ಟೆಲ್ಲ ಸಂಘಟನೆ ಮಾಡೋದು ಹುಡುಗಾಟಕ್ಕಲ್ಲ. ಒಂದು ಮದುವೆ ಮಾಡ್ಬೇಕು ಅಂತಂತಂದ್ರ ಎಷ್ಟು ತ್ರಾಸ ಆಗ್ತದ. ಅಂಥದ್ರೊಳಗಡೆ ಒಂದು ತಾಲೂಕಾ ಘಟ್ಟದ ಸಮ್ಮೇಳನ ಮಾಡ್ಬೇಕು ಅಂತಂದ್ರ ಅವ್ರದ ತ್ರಾಸ ಅವ್ರಿಗೆ ಭಾಳ ಇರ್ತದ. ನಿದ್ದಿಗೆಟ್ಟು ದುಡ್ದಿರ್ತಾರೆ ಇಲ್ಲೆಲ್ಲ. ಈ ಈ ಕಾರ್ಯಕ್ರಮ ನಮ್ಮ ಅಂಕಲಿಗಿಯ ಪ್ರಾಂಗಣದಲ್ಲಿ ಆಗ್ಬೇಕಾಗಿತ್ತು. ಆ, ಮಳೆರಾಯನ ಕೃಪೆಯಿಂದಾಗಿ ನಾವೇನ್ ಮಾಡಿದ್ವಿ, ಈ ಒಂದು ಇದು ಏನ್ ಬೇರೆ ಅಲ್ಲ, ಇದು ನಮ್ಮ ಮಠದ್ದೇ ಕಲ್ಯಾಣ ಮಂಟಪ. ಹೀಗಾಗಿ ಇಲ್ಲಿಗೆ ಶಿಫ್ಟ್ ಮಾಡ್ತಕ್ಕಂಥ, ಇಲ್ಲಿಗೆ ಸ್ಥಳಾಂತರಗೊಳಿಸ್ತಕ್ಕಂಥ ವ್ಯವಸ್ಥೆ ಆಯಿತು. ಆ ಆ ವರುಣದೇವನು ವಿಚಾರ ಮಾಡದ ಏನಂತ, ಇಟ್ಟೆಲ್ಲ ಸಂಘಟನೆ ಮಾಡ್ಕೊಂಡು ಇಟ್ಟು ದೊಡ್ಡ ಕಾರ್ಯಕ್ರಮ ಮಾಡಾಕತ್ತಾರ, ನಾ ಯಾಕೆ ಅಡ್ಡಿ ಬರ್ಲಿ ಅಂತ ಎರಡು ದಿನದಿಂದ ನಮ್ಮ ಕಡೆ ಮಳಿನ ಬರ್ಲಾರ್ದಂಗ್ ತಡದಾನ ತಿಳಿತಿಲ್ಲ. ಇದು ನಮ್ಮ ಕನ್ನಡದ ತಾಕತ್ತು ಅಂತಕ್ಕಂಥದ್ದು. ಮಾನ್ಯ ಬೆಟಗೇರಿಯವರು, ಮಿಟ್ಗುಡ್ಡಿ ಮೇಡಮ್ ಅವರು, ಮಾನ್ಯ ಶಾಸಕರು, ಇವರೆಲ್ಲರೂ ಹೇಳಿರೋದು ಒಂದೇ ಒಂದು ಮಾತೇನು ಅಂತಂದ್ರೆ, ಕನ್ನಡ ಬೇರೆದವರಿಂದ ಹಾಳಾಗಕತ್ತಿಲ್ಲ, ನಾವು ಸುಮ್ಮನೆ ಅವ್ರಿವ್ರ ಮೇಲೆ ಆಪಾದನೆ ಕೊಡೋದು ಬೇಡ, ಅವ್ರ ಅಂತಃಕರಣದ ಮಾತುಗಳನ್ನ ನಾವು ಆಲಿಸ್ಬೇಕು. ಕನ್ನಡ ಯಾರ ಕಡೆಯಿಂದ ಯಾರಿಂದ ನಶಿಸ್ತಾ ಇದೆ ಅಂತಂದ್ರೆ, ನಮ್ಮ ನಿಮ್ಮಂತ ಏನು ವಿದ್ಯಾವಂತರು ಅಂತೇನ್ ನಾವು ಅದೀವಲ್ಲ, ವಿದ್ಯಾವಂತ ಪಾಲಕರು ಏನಿದೀವಲ್ಲ, ನಮ್ಮಿಂದ ಕನ್ನಡ ನಶಿಸ್ತಾ ಇದೆ. ನಾನು ಹಿಂಗೆ ಹೇಳ್ತೀನಂತ ಬೇಜಾರಾಗಕ್ ಹೋಗ್ಬೇಡ್ರಿ. ನನಗೂ ಆಂಗ್ಲ ಭಾಷೆ ಗೊತ್ತೈತಿಲ್ಲ ಅಂತ ಮಾತಾಡೋ ಸಂದರ್ಭದಲ್ಲಿ ಬಹಳ ಶಬ್ದಗಳು ಸಹಜವಾಗಿ ಬರುತ್ತೆ, ಇಲ್ಲ ಅಂತಲ್ಲ. ನಾನು ಕೂಡ ಆಂಗ್ಲ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನ ಮುಗಿಸಿದ್ದೇನೆ. ಆದ್ರೇನು ಕನ್ನಡದ ಅಭಿಮಾನ ಅನ್ನೋದೇನೈತಲ್ಲ, ಕನ್ನಡದ ಸ್ವಾಭಿಮಾನ ಅನ್ನೋದೇನೈತಲ್ಲ, ಅದನ್ನ ಮಾತ್ರ ಎಂದಿಗೂ ಕೂಡ ನಾವು ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾವು ಹೇಳಕ್ ಹೆಮ್ಮೆ ಪಡ್ತೇವೆ. ಜೊತೆ ಜೊತೆಗೇನೆ ಒಳಗಡೆ ನಾವು ಬೇರೆ ಭಾಷೆ ಯಾವುದನ್ನೂ ಕೂಡ ಟೀಕಿಸ್ತಿಲ್ಲ. ಈ ಇದೊಂದು ಕಲ್ಯಾಣ ಮಂಟಪ ಅದ ಅಂತಂದ್ರೆ ಇದು ಕಿಟಕಿಗಳು ಬೇಕೇ ಬೇಕು, ಅವಶ್ಯಕತೆ ಇದೆ. ಈ ಕಿಟಕಿಗಳು ಅಂತಂತಂದ್ರೆ ಬೇರೆಲ್ಲ ಭಾಷೆ ಆಗ್ಲಿ, ಆದ್ರೆ ಈ ಕಲ್ಯಾಣ ಮಂಟಪದ ಹೆಬ್ಬಾಗಿಲು ಕನ್ನಡವಾಗಿದ್ರೆ ಮಾತ್ರ ನಮ್ಮ ಮನೆಗಳು ಮತ್ತು ಮನಗಳು ಉಳಿಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಭಾಷೆ ಕಲ್ಯಾಣ ಬೇಡ ಅಂತಲ್ಲ, ಇರ್ತಕ್ಕಂಥ ಎಲ್ಲ ಭಾಷೆ ಕಲ್ಯಾಣ ನಾವು, ಆದ್ರೆ ಕನ್ನಡದ ಸ್ವಾಭಿಮಾನ ನಮ್ಮಲ್ಲಿ ಸಾಯ್ಬಾರದು. ನಾನು ನಿಮ್ಗಳು ಕೇಳ್ತೇನೆ ತಾಯಿ ಅಂದ್ರೆ, ಮಾನ್ಯ ಶಾಸಕರು ಹೇಳಿದ್ರ ಆ ಮಾತು ಸತ್ಯ ಕೂಡ ಐತಿ. ಏನಕ್ಕೆ ಅಂತಂದ್ರೆ, ಪ್ರಾರಂಭಿಕವಾಗಿ ಗುರುಗಳು ನಿರೂಪಣೆ ಮಾಡ್ಬೇಕಾದ್ರೆ ಪ್ರಾರಂಭಿಕವಾಗೇನೆ ಹೇಳ್ಬಿಟ್ರು, ಏನದ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರ ಕಂದ, ಮರೆತರೋ ಅಯ್ಯೋ ನೀ ಮರೆತಂತೆ ನನ್ನ ಅಂತೇಳಿ. ಹಡದ ತಾಯಿ ಎದಿ ಹಾಲು ಕುಡಿಸ್ಬೇಕಾರ ಕನ್ನಡದ ಬಗ್ಗೆ ಹೇಳ್ತಿದ್ಲಾಕೆ, ಕನ್ನಡಕ್ಕೆ ಹೋರಾಡು ಅಂತಿದ್ಲು. ಇವತ್ತು ನೀವು ನಿಮ್ಮ ಮಕ್ಕಳಿಗೆ ಏನಂತ ಹೇಳಕತ್ತೀರಿ ನೀವು?
ಅವು ಅವು ಅಂದ್ರೆ ಬಾಯಿ ಮೇಲೆ ಬಿಡ್ತೀರಿ ನೀವು. ನಿಮಗೇನಂತ ಕರ್ಸ್ಕೊಳ್ಳೋ ಆಸೆ ಹೇಳ್ರಿ? ಆ ಮಮ್ಮಿ ಮಮ್ಮಿ ಅಂದ್ರೆ ಏನ್? ಕ ಅದು ಕನ್ನಡಕ್ಕೆ ನಾವು ತರ್ಜುಮೆಗೊಳಿಸಿದ್ರೆ ಅದಕ್ಕೆ ಏನಂತ ಬರ್ತದೆ ಶಬ್ದ? ದೆವ್ವ, ಹೌದಿಲ್ಲ? ಪಕ್ಕ ಹೌದಿಲ್ಲ? ಮತ್ತೆ ಹಡದ ಮಕ್ಕಳ ಕಡೆ ದೆವ್ವ ಅಂತ ಕರ್ಸ್ಕೋಬೇಕಂದ್ರೆ ನಿಮ್ಮಂತ ಕೆಟ್ಟತನದ ಬದುಕು ಯಾರಿಗೂ ಬೇಕಾಡ ಆಗೈತೆ ನಮಗೆ. ಅವ್ವ ಅಂತಂತಂದ್ರೆ ಅದು ಅಂತರಾಳದ ಮಾತು ಬರ್ತೈತೆ, ಅಮ್ಮ ಅಂತಂತಂದ್ರೆ ಅಂತರಾಳದ ಮಾತು ಬರ್ತೈತಿ. ಇದೆಲ್ಲ ನಾನು ಸಿ ಇದೆಲ್ಲ ಬೇಡ ಅಂತ ನಾನು ನಿಮ್ಗೆ ಹೇಳಕತ್ತಿಲ್ಲ. ಕರೀಲಿ, ನಮ್ಮ ಭಾಷೆಗೆ ಒಂದು ತಾಕತ್ತಿದೆ. ನಿಮ್ಮ ಅವ್ವನ್ಕಿಂತ ನಮ್ಮ ಅವ್ವನ್ಕಿಂತ ದೊಡ್ಡ ದೊಡ್ಡವ್ವ ಅಂತೀವಿ, ಸಣ್ಣಾಕಿಗೆ ಚಿಗವ್ವ ಅಂತೇವೆ, ಅಕ್ಕ ಅಂತೇವೆ, ದೊಡ್ಡಪ್ಪ ಅಂತೇವೆ, ದೊಡವ್ವ ಅಂತೇವೆ. ಎಷ್ಟು ಚಂದ ಅದವ ಸಣ್ಣವ್ವ, ಎಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ಭಾಷೆಗಳು ನಮ್ಮಲ್ಲಿದಾವ. ಅದೊಂದು ಏನೋ ಒಂದು ಭಾವನೆ ನೋಡ್ರಿ, ನೀವು ಮನ್ಯಾಗ ಹೋಗಿ ಮಮ್ಮಿ ಅಂದು ನೋಡ್ರಿ, ಯವ್ವ ಅಂದು ನೋಡ್ರಿ, ಆ ಆ ಭಾವನೆನೇ ಬೇರೆ ಇರ್ತದ. ಈ ಈ ನಿಮ್ ಅವ್ರಿಗ್ಯಾರ ಒಂದಿಟ್ಟು ಒಂದ್ ಎರಡ್ ಮೂರು ಶಬ್ದರ ಚೇಂಜ್ ಆಕ್ಕವ, ನಿಮಗ್ ಚೇಂಜ್ ಆಗಂಗಿಲ್ಲ. ನಿಮಗ ಹೆಣ್ಣು ಕೊಟ್ಟು ಮಾವುಗೂ ಅಂಕಲ್ ಅಂತವ, ಇವು ಚಿಗಪ್ಪಗೂ ಅಂಕಲ್ ಅಂತ. ಬಹಳ ಪರಿಸ್ಥಿತಿ ಗಂಭೀರ ಅದ. ಇದೆಲ್ಲ ಎಲ್ಲಿ ಸಾಯ್ಸಾಕತ್ತೀವಿ ಅಂದ್ರೆ ನಾವು ನಮ್ಮ ಮನೆಯೊಳಗಡೆ ಸಾಯ್ಸಾಕತ್ತೀವಿ. ಹೀಗಾಗಿ ನಮ್ಮ ಮನ್ಯಾಗ ಕನ್ನಡ ಮೊದಲು ಜನಿಸಿ ಬಾಳ್ವೆ ಮಾಡ್ತೀವಿ ಅಂತಂದ್ರೆ ಈ ನಾಡನ್ನ ಕನ್ನಡಿಗರನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಮಾತು. ಜೊತೆಗೆ ನಮ್ಮ ಬೆಳಗಾವಿ ಭಾಗದ ಜನ ಬಹಳ ಎಚ್ಚರಿಕೆಯಿಂದಿರ್ಬೇಕು. ಕಾರಣ ಏನು ಅಂದ್ರೆ ಒಂದ್ ಕಾಲದಾಗ ಹೇಳ್ತಿತ್ತು ಏನಂತ, ಬೆಂಗಳೂರಿಗೆ ಹೋಗಿ ನೋಡ್ಬಿಟ್ವಿ ಅಂತಂದ್ರೆ ಒಂದ್ ಕಡೆ ಎಕ್ಕಡ, ಒಂದ್ ಕಡೆ ಎನ್ನಡ, ನಡಕೆ ಕನ್ನಡ ಗಡಗಡ, ಅದ್ಯಾಕ್ಲ ಕೆಂಪೇಗೌಡ ಸುಮ್ನೆ ನಿಂತ್ಕೊಂಡ್ಬಿಟ್ಟು ಇಳಿದು ಬಂದು ಎಲ್ಲರ ಎದೆ ಮೇಲೆ ಕೆತ್ತಿ ಬಿಡ್ಬಾರ್ದ ಕನ್ನಡ ಕನ್ನಡ ಅಂತ ನಾವು ಸಣ್ಣವರಿದ್ದಾಗ ಹೇಳ್ತಿದ್ವಿ ಬೆಂಗಳೂರು ಪರಿಸ್ಥಿತಿ ನೆನೆಸ್ಕೊಂಡ. ಆದ್ರೆ ಈಗ ಅದು ಬೆಳಗಾವಿಗೆ ಬಂದ್ಬಿಟ್ಟೈತಿ ಈಗ ಎಲ್ಲಾನು ಕೂಡ, ಹೌದಲ್ಲ? ಒಂದ್ ಕಡೆ ಮರಾಠಿ ಹಾವಳಿ ಐತಿ, ಮತ್ತೊಂದು ಕಡೆ ಉರ್ದು ಹಾವಳಿ ಐತಿ. ಹೀಗಾಗಿ ನಾವ್ ಈಗ ಹೇಳಬೇಕಾಗಿರೋದು ಏನು ಅಂದ್ರೆ ಬೆಳಗಾವಿ ಜಿಲ್ಲಾದೊಳಗಡೆ ಒಂದ್ ಕಡೆ ಎಕ್ಕಡ, ಒಂದ್ ಕಡೆ ಎನ್ನಡ, ಯಾಕೆ ಚೆನ್ನವ್ವ ಸುಮ್ಮನೆ ನಿಂತು ಬಿಟ್ಟು ಬಂದು ಎಲ್ಲರ ನಾಲಿಗೆ ಮೇಲೆ ಕೆತ್ತಿ ಬಿಡಬಾರ್ದ ಕನ್ನಡ ಕನ್ನಡ ಅಂತಕ್ಕಂಥ ಪರಿಸ್ಥಿತಿಗೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಕನ್ನಡದ ಉಳಿವು ಅಳಿವು, ಕನ್ನಡದ ಬೆಳವಣಿಗೆ ನಮ್ಮ ನಿಮ್ಮಲ್ಲಿ ನಮ್ಮ ನಿಮ್ಮೆಲ್ಲರ ಕೈಯಲ್ಲಿದೆ. ನಿಮ್ಮ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಬೇಡ್ರಿ ಅಂತಂತಲ್ಲ, ಕಲಸ್ರಿ. ಹಡದ ಅಪ್ಪ ಅವ್ಗ ದೆವ್ ಅನ್ನಲಾರ್ದಂಗ ಮಕ್ಕಳು ನಿಮ್ಮ ಮನೆಯಾಗಿದ್ರೆ ಸಾಕು, ಅಟ್ ಚಂದ ಕಲಸ್ರಿ. ಮಕ್ಕಳ ಕೈಯಾಗ ಕನ್ನಡ ಸಾಹಿತ್ಯದ ಪುಸ್ತಕಗಳನ್ನ ಕೊಡ್ರಿ. ಎಂತೆಂಥ ಅದ್ಭುತ ಬರಹಗಾರ ನಮ್ಮ ನಾಡಿನೆಲ್ಲ ಆಗಿ ಹೋದ್ರು. ರನ್ನ ಜನ್ನ ಪೊನ್ನ ಪಂಪ ಇವರೆಲ್ಲರ ಜೊತೆ ಜೊತೆಗೇನೆ ಕುವೆಂಪು ಅವರು, ದಾರಾ ಬೇಂದ್ರೆ ಅವರು, ತರಾಸು ಅವರು, ಎಂಡಮೂರು ವೀರೇಂದ್ರನಾಥ್, ಇವತ್ತಿನ ರವಿ ಬೆಳಗೆರೆವರೆಗೆ ಅದ್ಭುತ ಬರಹಗಾರರು, ಸಿ ಆಯಾ ಅನಂತ ಮೂರ್ತಿಯಾಗಿರ್ಬೋದು, ಎಂತೆಂಥ ಅದ್ಭುತ ಹಾಡುಗಳನ್ನು ಬರೆದ್ರಿ. ನಮ್ಮ ಮಕ್ಕಳಿಗೆ ಕನ್ನಡದ ಅರಿವಿಲ್ಲಾರ ಸಂಬಂಧ ಒಂದು ಹಾಡು ಹೇಳ ಸರಿಯಾಗಿ ಕನ್ನಡ ಅರ್ಥ ಆಗ್ಲಿಲ್ಲ, ಸರಿಯಾಗಿ ಕವಿಯ ಭಾವನೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಏನಾಗತ್ತೆ ಅಂತ ಹೇಳಿ ಒಂದು ಮಾತು ಹೇಳಿ ನನ್ನ ಮಾತಿಗೆ ವಿರಮಿಸ್ತೇನೆ. ಯಾಕಂದ್ರೆ ಇದಾದ ಬಳಿಕ ಹಲವಾರು ಕವಿ ಗೋಷ್ಠಿಗಳಿದಾವೆ. ಮಾನ್ಯ ಶಾಸಕರು ಮತ್ತೊಂದು ಕಾರ್ಯಕ್ರಮ ನಿಮಿತ್ತ ಬೇರೆಡೆಗೆ ತೆರಳಬೇಕಾಗಿರೋದ್ರಿಂದ ತಮಗೆಲ್ಲ ಗೊತ್ತಿದೆ, ತುಂಬಾ ಹತ್ತಿರವಾಗಿರ್ತಕ್ಕಂಥ ಹಾಡದ. ಆ ಬಹಳಷ್ಟು ಜನ ಅದು ಹಾಡು ಕೇಳಿದಿರ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ತಿರುಗಿ ನಾ ಹ್ಯಾಂಗ ನೋಡಲೆ ನಿನ್ನ ಅಂತ ಹಾಡು. ಇದನ್ನ ಯಾರು ಬರೆದವರು ಹೇಳ್ರಿ? ಬೇಂದ್ರೆ ಬರ್ದಾರ. ಯಾಕೆ ಬರೆದ್ರು?
ಯಾವಾಗ ಬರ್ದಾರ? ಅವ್ರ ಮಗ ಏನೋ ತೀರ್ಕೊಂಡಿದ್ದ, ಆ ಸಂದರ್ಭದಲ್ಲ ಹಾಡು ಬರೆದ್ರು. ಲೇಟಾಗಿ ಬಂದ್ರು ಬೇಂದ್ರೆ ಅನ್ನೋ ಕಾರಣಕ್ಕ ಹೆಂಡತಿ ಅವರನ್ನ ಕೆಕ್ಕರಿಸಿ ಕಣ್ಣಿನಿಂದ, ನೀವು ನೋಡ್ತಿರಲ್ಲ ನಿಮ್ಮ ಯಜಮಾನರು ತಡವಾಗಿ ಮನೆಗೆ ಬಂದಾಗ ಮನ್ಯಾಗ ಏನಾರ ಒಂದು ದೊಡ್ಡ ಕಾರ್ಯಕ್ರಮ ಇರ್ಬೇಕು, ಅವ ಎಲ್ಲಾರು ಏನಾರ ಊರು ಉಸಾಬರಿ ಮಾಡಾಕ್ ಹೋಗಿರ್ಬೇಕು, ಅವ ಎಟ್ಟು ಫೋನ್ ಹಚ್ಚಿದ್ರು ಕೂಡ ಅವ ರಿಸೀವ್ ಮಾಡಬಾರ್ದು, ಮನೆಗೆ ಇಲ್ಲೇ ಬಂದೆ ಇಲ್ಲೇ ಬಂದೆ ಇಲ್ಲೇ ಬಂದ ಒಂದೊಂದು ಅರ್ಧ ತಾಸು ಲೇಟಾಗಿ ಬರ್ಬೇಕು, ಎಲ್ಲಾ ಕಾರ್ಯಕ್ರಮ ಮುಗಿಯಾಕ ಬಂದಿರ್ಬೇಕು. ಅವಾಗ ನಿಮ್ಮ ಯಜಮಾನ ಹೊಸ್ತ್ರೊಳಗೆ ಬರ್ಬೇಕು, ನಿಮ್ಮ ಕಣ್ಣು ಎಟ್ಟು ಚಂದ welcome ಮಾಡ್ತಾ ಅವ್ನು ಸ್ವಾಗತ ಮಾಡ್ತಾವ ನೋಡ್ರಿ, ಹೌದಲ್ಲ? ಹಂಗ ಸಿಟ್ಟು ಗೆದ್ದು ನೋಡಾಕತ್ತಿದ್ಲಂತ, ದುಃಖ ಮಡುವುಗಟ್ಟಿ ನಿಂತಿತ್ತಂತ. ಬೇಂದ್ರೆ ಅದನ್ನ ಕಂಡು ಹೇಳದೇನಂತ, ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ ಅಂತ ಹೇಳ್ತಾನತ. ಹುಸಿನಾಗ ಅಂತ ನೀವು ಬೀರ್ತಿರಲ್ಲ, ಬಾಳ ಸಿಟ್ಟು ಬಂದಾಗ ಮೂತಿ ಮುರ್ಕೊಂಡು ಹೋಗಿರಲ್ಲ ನಿಮ್ಮ ಯಜಮಾನ್ರ ಮೇಲೆ. ಹಂಗ ಮೂತಿ ಮುರಿದಾಗ ಬೇಂದ್ರೆ ಹೇಳಿದ್ನಂತ, ಅವ ಸತ್ತಾನಂತ ಯಾಕೆ ಕೊರಗುತ್ತಿ, ಕಾರಣ ಹುಣಿಮೆ ಚಂದಿರನ ಹೆಣ ಬಂತು ಮುಗಿಲಾಗ ತೇಲತ ಹಗಲ ಅಂತ ಬೇಂದ್ರೆ ಅವರು ಬರೀತಾರ. ಬೇಂದ್ರೆ ಅಂತಂದ್ರೆ ಸುಮ್ನೆ ಮಾತಲ್ಲ ಅದು, ಬಹಳ ನೊಂದು ಬೆಂದಿರ್ತಕ್ಕಂಥ ಜೀವ ಅದು. ಯಾರೋ ಕೇಳಿದ್ರಂತೆ, ನಾನು ನಿನ್ನಂಗ ಬೇಂದ್ರೆ ಆಗಬೇಕಲ್ಲ, ಏನ್ ಮಾಡ್ಬೇಕು ಅಜ್ಜ ಅಂತ ಕೇಳಿದ್ರಂತೆ. ನಮ್ಮ ಧಾರವಾಡದ ಜವಾರಿ ಭಾಷೆ ಆ, ಕಾಕ ಆತ ಬರೆಯ ತಾತ ಅವಾಗ ಹೇಳಿದ್ರಂತೆ ಬೇಂದ್ರೆ ಅವರು, ಹಂಗ ಹಿಂಗ ಬೇಂದ್ರೆ ಆಗು ಅಂತಂದ್ರೆ ಆಗಲ್ಲೋ ತಮ್ಮ, ಬದುಕಿನೊಳಗ ನೊಂದ್ರ ಬೆಂದ್ರೆ ಮಾತ್ರ ಬೇಂದ್ರೆ ಆಗ್ಲಿಕ್ಕೆ ಸಾಧ್ಯ ಐತೆ ಅಂತ ಹೇಳಿದ್ರಂತ. ಅದು ಬೇಂದ್ರೆ ಅಂತ ಬೇಂದ್ರೆ ಅವರು ಹೇಳ್ತಾರೇನಂತ, ಮಗ ಸತ್ತ ಅಂತೇಳಿ ನೀನು ಅಂಜಾಕ್ ಹೋಗ್ಬೇಡ, ರಾತ್ರಿ ಎಲ್ಲ ಇಡೀ ಭೂಮಿನ ಬೆಳಗಿರ್ತಕ್ಕಂಥ ಚಂದ್ರ ಬೆಳಗಿನಾಗ ಹೆಣ ಆಗಿ ಬರ್ತಾನ, ಯಾಕ ನಿನ್ನ ನಂಬಿಕೊಂಡು ಬಂದಿನ ನಾನು, ಮುಗಿಲನ್ನ ಕತ್ತರಿಸಿ ನೆಲಕ್ಕ ಬಿದ್ದರೆ ನೆಲಕ್ಕ ನೆಲ ಎಲ್ಲಿಂದ, ಊರ್ ಮಂದಿ ನೂರು ಮಾತಾಡ್ಲಿ, ಅರ್ಧಾಂಗಿ ನೀನ್ ಮಾತಾಡೋದು ನೀನ್ ತಪ್ಪಲ್ಲ, ಅದನ್ನ ತೆಗೆದು ಬಿಡು, ನೀ ಹಿಂಗ್ ನೋಡಬೇಡ ನನ್ನ, ನೀ ಹಿಂಗ್ ನೋಡಿದರೆ ತಿರುಗಿ ನಾ ಹ್ಯಾಂಗ ನೋಡಲೆ ನಿನ್ನ ಅಂತ ದುಃಖದಾಗ ಆ ಬೇಂದ್ರೆ ಹಾಡು ಬರ್ದ. ನಿಮ್ಮ ಮಕ್ಕಳಿಗೆ ಈ ಹಾಡಿನ ಹಿಂದಿನ ಕಥೆಯ ಅರಿವಿಲ್ಲಾರ್ದ ಇವು ಕಾಲೇಜ್ ಮುಂದೆ ಆಡಕ್ ಶುರು ಮಾಡಿದ್ವಿ ಇವ್ರನ್ನೆಲ್ಲ. ಇದು ಯಾಕ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಸಾಹಿತ್ಯದ ಅರಿವು ನೀವು ಮಾಡಿಸಲಿಲ್ಲ, ತಿಳಿತಿಲ್ಲ. ಇಂಥ ಹೇಳ್ತಾ ಹೋದ್ರೆ ಬಹಳ ಆಗ್ತವೆ. ಹೀಗಾಗಿ ಮಕ್ಕಳಿಗೆ ಸಾಹಿತ್ಯದ ಕಂಪನ್ನ ಹಚ್ಚಬೇಕಾಗಿತ್ತು ಅಂತಂತಂದ್ರೆ ಮಕ್ಕಳ ಕೈಯಾಗ ಒಂದು ಕಿಮ್ಮತ್ತಿನ ಮೊಬೈಲ್ ಕೊಡ್ಸೋದಕ್ಕಿಂತ ಬರೇ ಹತ್ತು ರೂಪಾಯಿ ಪುಸ್ತಕ ಕೊಡ್ರಿ, ನಿಮ್ಮ ಮಗ ಮುಂದೊಂದಿನ ಈ ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತಾನ. ಅವನಕಿನ ಮೊದಲ ದೊಡ್ಡವ್ರ ಮೊಬೈಲ್ ಬಿಡ್ರಿ, ನಿಮಗ್ ಟಿವಿ ನೋಡೋದು ಬಿಡ್ರಿ, ಅವುಗಳ್ರಿ ಪುಸ್ತಕ ಹಿಡ್ಕೋರಿ. ನಿಮಗ್ ಓದಾಕ ಬರಲ್ಲ ಅಂದ್ರು ಪುಸ್ತಕ ಹಿಡ್ಕೋರಿ. ಮನೆಗೆ ಬಂದವ್ ನೋಡಕ್ಕೆ ಚಿಗವ್ವ ಓದಾಕ ಬರಲ್ಲ ಅಂದ್ರು ಪುಸ್ತಕ ಹಿಡ್ಕೊಂಡಾಳ, ನನಗ್ ಓದಾಕ ಬರ್ತತೆ, ನಾ ಯಾಕೆ ಪುಸ್ತಕ ಹಿಡಿಬಾರ್ದು ಅಂತೇಳಿ ನಿಮ್ಮ ಮನಿ ಬಾಜುಕನಿಗೆ ಪುಸ್ತಕ ಹಿಡ ತನ್ನ ಮಗಳಿಗೆ ಕಲಿಸ್ತಾಳ. ಇದು ಕುಂದರ ನಾಡು, ಸಂಸ್ಕಾರವಂತ ನಾಡು. ಬಹಳ ಸಾಹಿತಿಗಳು ಈ ನಾಡಿನಲ್ಲಿದ್ದಾರೆ, ಸ್ವತಂತ್ರ ಹೋರಾಟಗಾರರಿದ್ದಾರೆ. ನಿಮ್ಗೆ ಆಶ್ಚರ್ಯ ಅಂತಂದ್ರೆ ಸನ್ಮಾನ್ಯ ಭೀಮನಗೌಡರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರೆ ಏನಂತ, ನಾವು ತಾಲೂಕಾ ವೈಸ್ ಬೇರೆ ಆಗಿರ್ಬೋದು, ತಾಲೂಕಾ ವಿಭಾಗದಿಂದ ಹುದಲಿ ಆಗಿರ್ಬೋದು, ಪಾಶ್ಚಾಪುರ ಆಗಿರ್ಬೋದು, ಬೇರೆ ಆಗಿರ್ಬೋದು, ಆದರೆ ಸ್ವಾತಂತ್ರ್ಯದ ಹೋರಾಟದ ಹುಚ್ಚನ್ನ ಕಿಚ್ಚನ್ನ ಬೆಳಗಾವಿ ಜಿಲ್ಲೆದೊಳಗಡೆ ಪ್ರಥಮವಾಗಿ ಪಸರಿಸಿದವರು ಯಾರು ಅಂತಂದ್ರೆ ನಮ್ಮ ಕುಂದರ ನಾಡಿನ ಕಲಿಗಳು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದ. ಆ ಒಂದು ಸಂಬಂಧ ಇಟ್ಟುಕೊಂಡೇ ಗಾಂಧೀಜಿಯವರು ಬಂದು ಹುದುರಿ ಒಳಗಡೆ ಇದ್ರು ಅಂತಕ್ಕಂಥದ್ದು. ಮತ್ತೆ ನಮ್ಮ ಅಂಕಲಿಗೆ ಹೆಮ್ಮೆ ಪಡೋ ವಿಚಾರ ಏನು ಅಂತಂತಂದ್ರೆ, ಬೆಳಗಾವದೊಳಗಡೆ ನಡೆದಿರ್ತಕ್ಕಂಥ ಅಖಿಲ ಭಾಂಗ್ ಭಾರತೀಯ ಕಾಂಗ್ರೆಸ್ ಸಮಾವೇಶ ಅವಾಗಿನ ಕಾಲಕ್ಕಾಗತ್ತೆ, ಸ್ವತಂತ್ರ ಆ ಪೂರ್ವಕ್ಕಿಂತ ಮುಂಚೆ. ಆ ಸ್ವತಂತ್ರದ ಪೂರ್ವದೊಳಗಡೆ ಆ ಬೆಳಗಾವಿ ಅಧಿವೇಶನದ ಸಿಂಹಪಾಲು ಕಾರ್ಯಕ್ರಮವನ್ನ, ಸಿಂಹಪಾಲು ವ್ಯವಸ್ಥೆಯನ್ನ ನಮ್ಮ ಕಾಕ್ತೇಕರ ಮನೆತನದ ಶ್ರೀಶೈಲಪ್ಪನವರು ವಹಿಸ್ಕೊಂಡಿದ್ರು ಅಂತಕ್ಕಂಥದ್ದು ನಮ್ಮ ಅಂಕಲಿಗೆ ಒಂದು ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತಕ್ಕಂಥದ್ದು. ಜೊತೆಗೆ ನಮ್ಮ ಅವಾಗಿನ ಕಾಲಕ್ಕೆ ಸ್ವತಂತ್ರ ಹೋರಾಟದೊಳಗಡೆ ಎಲ್ಲರೂ ಬೇಕಾಗಿರೋದ್ರಿಂದ ನಮ್ಮ ಮಾನ್ಯ ಭೀಮನಗೌಡರು ಹೇಳಿರೋ ರೀತಿ ಒಳಗಡೆ ಬೇಡರ ಸಮಾವೇಶ ಮಾಡಿದಾಗ ಅದು ಇಲ್ಲಿಂದಲೇ ಗುಜನಾಳದಿಂದಲೇ ಶುರುವಾಗಿತ್ತು. ಅಷ್ಟೇ ಅಲ್ಲ, ನಮ್ಮ ಕುಂದರನಾಡು ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ ಇದರೆಲ್ಲದರ ಜೊತೆ ಜೊತೆಗೇನೆ ಶಿಲ್ಪಕಲೆಯಲ್ಲಿಯೂ ಕೂಡ ಬಹಳ ದೊಡ್ಡ ಮುಂದದ. ನಮ್ಮ ಕರ್ನಾಟಕ ರಾಜ್ಯದ ಹಲವಾರು ಮಠ ಮತ್ತು ದೇವಸ್ಥಾನಗಳ ಕಲ್ಲಿನ ಕಟ್ಟಡದ ಕೆತ್ತನೆಯನ್ನ ನಮ್ಮ ಗುಜನಾಳದಲ್ಲಿರ್ತಕ್ಕಂಥ ವಡ್ರ ಸಮಾಜದವರು ಮಾಡಿದ್ದಾರೆ ಅಂತಕ್ಕಂಥದ್ದು ಬಹಳಷ್ಟು ಹೆಮ್ಮೆ ಪಡುವ ವಿಚಾರ ಅಂತಕ್ಕಂಥದ್ದು. ಈ ತರನಾಗಿ ನಮ್ಮ ನಾಡು ಬಹಳ ವಿಶೇಷತೆಯಿಂದ ಕೂಡಿರ್ತಕ್ಕಂಥದ್ದು. ಅದು ಯಾವ ಪುಣ್ಯಾತ್ಮ ಹೇಳಿದ್ನೋ ಗೊತ್ತಿಲ್ಲ, ಇದು ಕುಂದರ ನಾಡು ಅಂತಂದ್ರೆ ಕುಂದಣದ ನಾಡು ಇದು. ಅಂದ್ರೆ ಕುಂದಿರದೇ ಇರ್ತಕ್ಕಂಥ ಇರ್ಲಿ ಅಂತೇಳಿ ಅಡವೆಪ್ಪಜ್ಜ ಆಶೀರ್ವಾದ ಮಾಡೋಗೇನ. ಅದು ಯಾವ ಮಗನ ಪುಣ್ಯಾತ್ಮನ ಬಾಯಾಗ ಸಿಕ್ತೋ ಗೊತ್ತಿಲ್ಲ, ಇದು ಕುಲಗೇಡಿ ಕುಂದರ ನಾಡು ಅಂತೇಳಿ ಹೆಸರು ಪಡ್ಕಂಡೆ ಅಂತ ಹೇಳ್ಯಾರ. ಹಂಗಿಲ್ಲ, ಇದು ಕುಲಗೇಡಿ ಅಲ್ಲ, ಇದು ಕುಂದಣದ ನಾಡು, ಕುಂದರ ನಾಡು ಅಂದ್ರೆ ಎಂದೂ ಕೂಡ ಕುಂದಿಲ್ಲ ಇದಕ್ಕ. ಇದು ನೋಡ್ರಿ, ಎಷ್ಟೋ ಕಡೆ ಇವಾಗ ಮಳೆ ಎಲ್ಲ ಇಲ್ಲಿ ಮಠ ಮುಣಗಂಗ ನೀರು ಬರಾಕತ್ತಾವ ನಮ್ಮ ಕುಂದರ್ಗಿ ಮಠಕ್ಕೆ. ಸಿ ಅಷ್ಟು ನಮ್ಮ ಭಾಗ ದೊಡ್ಡದಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟುತನದಿಂದ ನಡೆದದ. ಮಾನ್ಯ ಮೆಟಗುಡ್ಡ ಅವರಲ್ಲಿ ಹಾಗೂ ತಾಲೂಕಾ ಸಂಘಟಕರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಇನ್ನೊಂದ್ಸರಿ ನೀವು ನಮ್ಮ ಕುಂದರ ನಾಡಿನೊಳಗಡೆ ಸಾಹಿತ್ಯ ಸಮ್ಮೇಳನ ಮಾಡಬೇಕಾಗಿತ್ತು ಅಂತಂದ್ರೆ ಅದು ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವೇ ಆಗ್ಬೇಕು ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ನನ್ನ ನಾಡು ಮತ್ತು ನಾಡಿಗರು ಕೊಡ್ತಾರೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ತನುವಾಗಲಿ ಕನ್ನಡ, ಮನವಾಗಲಿ ಕನ್ನಡ, ನಮ್ಮ ನುಡಿಯಾಗಲಿ ಕನ್ನಡ, ಕೇಳುವ ಕಿವಿಗಳಿಗೂ ಕೂಡ ಕನ್ನಡದ ಕಂಪನ್ನ ಇಂಪನ್ನ ಇರಲಿ, ಮನೆ ಒಳಗಡೆ ಕನ್ನಡ ಪಸರಿಸುತ್ತಿರಲಿ, ನಮ್ಮೆಲ್ಲರ ಬಾಳ ಬೆಳಗಲಿ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ಕೊನೆಯದಾಗಿ ಒಂದು ಮಾತು, ನಾವು ಕನ್ನಡಿಗರಾಗಿ ಕನ್ನಡ ಅಭಿಮಾನವನ್ನ ಬೆಳೆಸ್ಕೊಂಡ್ರೆ ಮಾತ್ರ ಕನ್ನಡದ ಉಳಿವು ಅಳಿವು ಸಾಧ್ಯ ಐತಿ ಅಂತಕ್ಕಂಥ ಮಾತು. ಯಾತಕ್ಕೆ ಅಂತಂದ್ರೆ, ತಂದೆ ಕನ್ನಡ ನಾಡಿನ ಹೋರಾಟಗಾರ ಇರ್ತಾನೆ ಖರೆ, ಆದ್ರೆ ಮನ್ಯಾಗಿನ ಮಂದಿ ಬಹಳ ವಿಚಿತ್ರ ಇರ್ತದ. ಅದು ಹೇಗೆ ಅಂತಂದ್ರೆ, ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ, ತಾಯಿ ದೇವ ಪೂಜೆಯ ಭಾಮತೆ, ಮಗಳೋ ಸೌಂದರ್ಯ ಸ್ಪರ್ಧೆಯ ರೂಪವತೆ, ಗುರು ವಿದ್ಯೆ ವಿವೇಕದ ಆಚಾರ್ಯ, ಶಿಷ್ಯ ಅವಿದ್ಯೆ ಅವಿವೇಕದ ಚಪಲಾಚಾರ್ಯ, ತಂದೆಯಂತೆ ಮಗನಿಲ್ಲ, ತಾಯಿಯಂತೆ ಮಗಳಿಲ್ಲ, ಗುರುವಿನಂತೆ ಶಿಷ್ಯ ನಿಲ್ಲದ ಪರ್ಯ ಕಂಡು ಆನು ಬೆರಗಾದೆ ಅಂತ ಹೇಳಿ ಆಧುನಿಕ ವಚನಕಾರರು ಹೇಳ್ತಾರೆ. ಇದೆಲ್ಲ ಬದಲಾವಣೆ ಆಗ್ಬೇಕು. ತಂದೆಯಂಗ ಮಕ್ಕಳಾಗ್ಬೇಕು, ತಾಯಿಯಂಗ ಮಕ್ಕಳಾಗ್ಬೇಕು, ಗುರುವಿನಂಗ ಶಿಷ್ಯನಾಗ್ಬೇಕಾಗಿತ್ತು ಅಂತಂದ್ರೆ ನಾವು ಕನ್ನಡವನ್ನ ಉಳಿಸಬೇಕು, ಬೆಳೆಸಬೇಕು. ಜೊತೆಗೆ ಕನ್ನಡ ನಮ್ಮ ಕುಂದರ ನಾಡಿನೊಳಗಡೆ ಕನ್ನಡ ಸಾಹಿತ್ಯ ಲೋಕಕ್ಕೆ ಅಷ್ಟೇ ಅಲ್ಲದೇನೆ ಒಟ್ಟಾರೆಯಾಗಿ ಸಾಹಿತ್ಯ ಲೋಕಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥ ಹಲವಾರು ಮಹನೀಯರನ್ನ ಇಲ್ಲಿ ನೆನಿತಕ್ಕಂಥ ವ್ಯವಸ್ಥೆ ಆಗಿದೆ. ಬಹಳ ಜನರ ಹೆಸರಂತ ಅವೆಲ್ಲರೂ ಕೂಡ ಇಲ್ಲಿ ಹಾಕಿದ್ದೀರಾ. ನಮ್ಮ ಕಟ್ಟಿಮನಿ ಗುರುಗಳಾಗಿರ್ಬೋದು, ಆಮೇಲೆ ಅಣ್ಣು ಗುರುಜಿ ಅವರಾಗಿರ್ಬೋದು, ಕೊತ್ವಾಲ್ ಗುರುಜಿ ಅವರಾಗಿರ್ಬೋದು, ಮಾವಿನಕಟ್ಟಿ ಗುರುಜಿ ಆಗಿರ್ಬೋದು, ಇದರೆಲ್ಲದರ ಜೊತೆನೆ ಜಾಧವ್ ಗುರುಜಿಗಳು, ಆಮೇಲೆ ದೇಶಪಾಂಡೆ ಅವರು, ಇದರೆಲ್ಲರ ಜೊತೆ ಬಹಳ ಒಂದು ಹೆಮ್ಮೆ ವಿಚಾರ ಏನು ಅಂತಂದ್ರೆ ವಿ ಡಿ ರಾಚನಾಯಕ್ ಗುರುಗಳವರನ್ನ ಇಲ್ಲಿ ನೆನಪು ಮಾಡಿಕೊಂಡಿದ್ದು ಬಹಳಷ್ಟು ಹೆಮ್ಮೆ ಅಂತ ಅನ್ಸುತ್ತೆ. ಯಾತಕ್ಕೆ ಅಂತಂದ್ರೆ ಬಹಳ ಜನ ವಿದ್ಯಾರ್ಥಿಗಳು ಅವ್ರ ಕೈಯೊಳಗೆ ಕಲ್ತಿದ್ದಾರೆ. ನಮ್ಮ ಅಂಕಲಿಗೆ ಶ್ರೀಮಠದ ಶಿಕ್ಷಣ ಸಂಸ್ಥೆಯಲ್ಲೇ ಅವರು ಶಿಕ್ಷಕರಾಗಿದ್ದರು. ಅದ್ರ ಜೊತೆಗೆ ನಾವು ಶಿವಯೋಗಮಂದಿರದಲ್ಲಿ ಇರಬೇಕಾದ್ರೆ ನಮಗೆ ಆಂಗ್ಲ ಭಾಷೆಯನ್ನ ಕಲಿಸ್ಕೊಟ್ಟಿರ್ತಕ್ಕಂಥ ಗುರುಗಳು ಅವರು. ಅವರು ನಮ್ಮ ನಗಲಿ ಸುಮಾರು ಒಂದು ಏಳೆಂಟು ವರ್ಷಗಳಾಯಿತು. ಅಂಥವರನ್ನ ನೆನಪು ಮಾಡಿಕೊಂಡಿದ್ದು ನಾವು ಬಹಳಷ್ಟು ಹರ್ಷ ಪಡ್ತೇವೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮದ ಯಶಸ್ವಿ ಭೂತಿಗೆ ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ಶಾಸಕರಾದಿಯಾಗಿ ಮಾನ್ಯ ಶಾಸಕರ ಆಪ್ತ ಸಹ ಸಹಾಯಕರಾಗಿರ್ತಕ್ಕಂಥ ಭೀಮನಗೌಡರು ಪೊಲೀಸ್ ಗೌಡರು ಪಾಟೀಲ್ ರಾದಿಯಾಗಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಪತ್ರಕರ್ತ ಮಾಧ್ಯಮದವರಲ್ಲಿಯೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಒಂದು ವಿಚಾರ ಏನು ಅಂತಂದ್ರೆ ಈಗ ಉದ್ಘಾಟನೆ ಮುಗೀತು, ಸ್ವಾಮಿಗಳು ಹೋದ್ರು, ಮಾನ್ಯ ಶಾಸಕರು ಹೋದ್ರು ಅಂತಂತೇಳಿ ಎದ್ದು ಹೋಗೋದಲ್ಲ. ಇದು ಮುಗಿದ ಬಳಿಕ ವಿಶೇಷ ಚಿಂತನ ಗೋಷ್ಠಿಗಳು ಇರ್ತಾವ, ಮತ್ತೆ ಸಾಯಂಕಾಲ ಸಮಾರೋಪ ಸಮಾರಂಭ ಇರ್ತದೆ. ಇಲ್ಲಿ ಏನೇನು ವಿಷಯಗಳು ಬಂದವು, ಏನೇನಿಲ್ಲ, ಎಲ್ಲ ವಿಚಾರಗಳನ್ನ ತಾವು ಆಲಿಸ್ರಿ, ಮನವರಿಕೆ ಮಾಡ್ಕೊಳ್ರಿ. ಎಲ್ಲರೂ ಕನ್ನಡಿಗರಾಗಿರೋಣ, ಕನ್ನಡವಂತರಾಗಿರೋಣ. ಆದಿ ಕವಿಯಿಂದ ಈ ಕವಿಯವರೆಗೆ ಕನ್ನಡದ ಕಂಪು ಹರಡಿಸಿದರೆ ನಾವೆಲ್ಲ ಅದರ ಇಂಪನ್ನ ಎಲ್ಲ ಕಡೆ ಹಬ್ಬಿಸೋಣ ಅಂತಕ್ಕಂಥ ಮಾತಿನೊಂದಿಗೆ ನುಡಿಗಳಿಗೆ ತಿಸ್ರೆಳೆತನೆ. ಸತ್ಯಂ ಶಿವಂ ಸುಂದರಂ.